ಗುರು ದೊಡ್ಡ ಲಾಲ್ ಸಾಬ್ರೆ ಉತ್ತರಾವುದ್ದೀನ್, ಗುರು ದೊಡ್ಡ ಲಾಲ್ ಉತ್ತರಾವುದ್ದೀನ್.
ಹ್ಞೂ ಹ್ಞೂ. ಏ ಮಧುಳ,
ಹೇಳ.
ಈ ಅಮಾವಾಸ್ಯೆ
ಹ್ಞೂ.
ಗಂಡು ವಾರ ಗುರುವಾರ ವಾರ ಕುತ್ಕೊಂಡು ಬಂದತಪ್ಪ.
ಹ್ಞೂ.
ಯಾವ ಭಕ್ತರು ಏನು ಆಗಲಾರದ, ಏನು ಸಮಸ್ಯೆಗಳು ಆಗಲಾರದ ಕಂಟಕ ಅದಾವು.
ಹ್ಞೂ.
ಈ ಅಮಾಸಿ ಎಲ್ಲ ಭಕ್ತರಲ್ಲೇ ದರ್ಗಾ ಹತ್ಬೇಕು ನಂದು.
ಎಲ್ಲರೂ ಹತ್ಬೇಕು ನೋಡ್ರಿ ದರ್ಗಾ, ಅಮಾವಾಸ್ಯೆ ಮಾತ್ರ ಬಿಡಬೇಡ್ರಿ.
ಹತ್ತನ್ನು ಬೇಡಿದೆ ಅವರದ್ದು ಬೇಡಿದ್ದಿಲ್ಲ, ನನ್ನ ಆಶೀರ್ವಾದ ಕಾಯಿ ಒಯ್ ಕಟ್ಕೋನ್ನು, ನನ್ನ ಬೂದಿ ನಂಬನ್ನ ನೆನೆಸಿದ್ರ ಅವ್ರ ಮನಸ್ಸಿನ್ಯಾಗ ನಾ ಬರ್ತೀನಿ.
ನೋಡಿ ಎಲ್ಲರೂ ಭಕ್ತರಿಗೆ.
ನೋಡಿ ಎಲ್ಲರೂ ಇದು ಮಾಡಿ.
ಮುದೋಳ
ಹ್ಞೂ ಯಪ್ಪ.
ಈ ಧಾರವಾಡ ದಾಟಿ ರಾಂಪುರರ ಬಂದಾರ ಗಂಡ ಹೆಂಡತಿ.
ಧಾರವಾಡದವ್ರ ಬರ್ರಿ, ರಾಂಪುರದವ್ರು ಗಂಡ ಹೆಂಡ್ತಿ ಎದ್ದು ಬರ್ರಿ.
ಧಾರವಾಡ ನಾವು ಇಲ್ಲಿ
ಎದ್ದು ಎಲ್ಲ
ಮುದೋಳ
ಹೇಳಪ್ಪ.
ಅವ್ರಿಗೆ ಹೇಳ,
ಹ್ಞೂ.
ನಾಳೆ ಅಮಾವಾಸ್ಯೆ ಯಾರ್ಯಾರು ಏನೇನು ಪ್ರಶ್ನೆ ತಗೊಂಡು ಬಂದಿರಲ್ಲಮ್ಮ, ಅವ್ರ ಪ್ರಶ್ನೆ ಇಲ್ಲಿ ಯಾರಿಗೆ ಸಂಕಟ ಯಾರಿಗೆ ಕಂಟಕ ಇರ್ತೈತೆ ಅವರ ಬರ್ಬೇಕು ನನಗೆ.
ಹ್ಞೂ.
ಯಾರು ನೋಡ್ರಿ ಅವರ ಬರ್ಬೇಕು, ಬೇರೆದವ್ರು ಬರಂಗಿಲ್ಲ.
ನಿಮ್ಮದೇನಿಬ್ರು ಗಂಡ ಹೆಂಡತಿ ಬಂದಿರಿ, ನಿಮ್ಮ ಸಂಸಾರದ್ದು ನಿಮ್ಮ ಮನಿದು ನೀವೇನು ಮಾಡ್ತೀರಿ ಬಿಸ್ನೆಸ್, ನಾಳೆ ಅಮಾಸಿ ಹತ್ತಪ್ಪ
ಹ್ಞೂ.
ನನ್ನ ದರ್ಗಾ ಹತ್ತಿರಿ, ಆಶೀರ್ವಾದ ಕಾಯಿ ಓದು ಕಟ್ಕೋರಿ, ನೀ ಏನು ಮಾಡ್ತಿದ್ದ ಅಂದಾಗ
ಹಾಂ.
ಅದ್ರಾಗ
ಹಾಂ.
ನನ್ನ ಆಶೀರ್ವಾದ ಕಾಯಿ ಓದು ಕಟ್ಕೊಂಡಿಂದ ಮುಂದಲ ಅಮಾಸಿ ಅನ್ನೂರಾಗ ಹೆಂಗ ನಡಿತೈತಿ,
ಹಾಂ. ಹಾಂ.
ಹೆಂಗ ನಡೆಸ್ತಾನೆ ಹೆಬ್ಬಳ್ಳಿ ಅಜ್ಜ ಅನ್ನೋದು ಅಷ್ಟ ಪರೀಕ್ಷೆ ಮಾಡು.
ಹಾಂ. ನಿಮಗೆ ಗೊತ್ತಾಗತ್ತದ.
ಪ್ರಸಾದ ತೊಗೊಂಡು ಹೋರಿ.
ಕೊಡ್ರಿ ಅವ್ರಿಗೊಂದು ಅವ್ರಿಗೊಂದು ಕೊಡ್ರಿ. ಹ್ಞೂ. ಆ ಕಡೆ ಕುಂದ್ರ, ಆ ಕಡೆ ಬರ್ರಿ.
ಮುದೋಳು
ಹೇಳಪ್ಪ.
ಈ ಹತ್ತನೇ ದಾಟಿ ಎರಡು ಹುಡುಗರು ಬಂದಾವಲ್ಲ,
ಆತ್ಮೀಯರು ಯಾರು ಎದ್ದು ಬರ್ರಿ.
ಈ ವರ್ಷ ಈ ವಾರ
ಹ್ಞೂ ಯಪ್ಪ.
ನನ್ನ ಸೇವಾ ಮಾಡೋದು ಅವಾಗತ್ತೈತಿ.
ಹಾಂ ಹಾಂ ಹಾಂ. ಆಗಲ್ಲ ಆಗಲ್ಲ.
ಯಾಕತ್ತೈತಿ? ಈ ಪದವಿ ಅವಾಗ ಮುಂದೆ ದೊರಕುದೈತಪ್ಪ.
ಆಯ್ತು ಆಯ್ತು.
ಅದಕ್ಕೆ ನಾ ಇವ್ರ ಕೈಲಿ ಅವ್ರನ್ನ ಹೇಳ, ಅವ್ರು ಒಮ್ಮೆ ಅಮಾಸಿ ಆಗಿಂದ
ಹ್ಞೂ.
ಅವ್ರ ಮನೆಗೆ ಹೊಲಕ್ಕೆ ಕರ್ಕೊಂಡು ಹೋಗೋಣ.
ಕರ್ಕೊಂಡು
ಈಗ ಏನು ದುಡಿದ್ರು ಏನು ಬಂದರು 10 ರೂಪಾಯಿ ಬಾಗ್ಯವು, 10 ರೂಪಾಯಿ ನಿಂದ್ರುಲ್ಲ, ಎಲ್ಲ ಬುರ್ರು ಬುಷ್ ಹೊಂಟೈತಿ. ಊರು ಬಿಡು ಪರಿಸ್ಥಿತಿ ಬಂದೈತಪ್ಪ.
ಹೌದಲ್ಲ? ಹ್ಞೂ.
ಅದೇನಾಗುದಿಲ್ಲ. ಇನ್ನೊಂದು 2-3 ದಿವಸ
ಹ್ಞೂ
ನಾ ಇರ್ತೀನಿ.
ಹ್ಞೂ
ನನ್ನ ಬೂದಿ ನನ್ನ ಪ್ರಸಾದ ಕಟ್ಕೊಂಡು ಹೋರಿ. ಬಂದ ಅಮಾಸೆ ಆಗಿಂದ ಅದನ್ನು ಒಟ್ಟು ಅಲ್ಲಿ ಒಯ್ರಿ.
ಹ್ಞೂ
ಅದು ಇಬ್ಬರದು ಪರ್ಲ್ ಹರಿಸಿ ಆಶೀರ್ವಾದ ಮಾಡಿ ಬರ್ತಾನೆ.
ಹಾಂ ಹ್ಞೂ ಹ್ಞೂ ಅಷ್ಟು ಮಾಡಿರಿ ಸಾಕಜ್ಜ.
ಮಾಡ್ತೀನಿ ಮಾಡ್ತೀನಿ.
ಹ್ಞೂ ಎಲ್ಲ ನಿನ್ನ ಮೇಲೆ ಬಿಟ್ಟಿದ್ದು, ನಿಂದ ಐತಿ ಎಲ್ಲ.
ಈಗ ಕೊಟ್ಟ ಬಿಡ್ರಲ್ಲ, ಅಪ್ಪಣೆನ ಕೊಟ್ಬಿಟ್ರೆ ನಿಮಗೆ. ಮತ್ತೆ ಇವ್ರು ಕೊಡು, ನೀ ಬೇಕಂತ ಒಂದು ತಟ್ಟು ಇಟ್ಕೊಂಬಿಡು.
ಪ್ರಸಾದ ಕೊಡು. ಮುದೋಳ
ಹೇಳಪ್ಪ.
ಈ ಬೆಂಗಳೂರಾಗಿಂದ ಬಂದಾನಲ್ಲ ಇವ ಜನವ.
ಬೆಂಗಳೂರು ಹೇಳ.
ಒಂದನೇದ್ದು ಮೊದಲನೇ ಹೆಂಡತಿ ತಲಾಕಾಗೈತಿ.
ಹೌದಾ? ಹ್ಞೂ.
ಹೊಳ್ಳಿ ಎರಡನೇದ್ದು ಮೇಳಾಗಿ ಹೊಂದಿ ಲಗ್ನ ಇಟ್ಕೊಳ್ಳುತ್ತಲೇ ಕ್ಯಾನ್ಸಲ್ ಆಗೈತಿ.
ಹೌದಲ್ಲ?
ಹೊಳ್ಳಿ ಮುದೋಳ
ಹೇಳಪ್ಪ.
ಮತ್ತೆ ದೀಪ ಹಚ್ಕೊಂಡು ಕನ್ಯೆ ಹುಡುಕಾಕತ್ತೇನ, ಕನ್ಯೆ ಸತ್ತಾಗೋದು.
ಮಾಡಿಕೊಡಿಯಪ್ಪ ನೀನು.
ಅದು ಹಂಗೆ ಬರುದಿಲ್ಪ. ಒಂದನೇದ್ದು ಊರು ಹಿರಿಯರು 4 ಮಂದಿ ದೈವ ಕೂಡಿ ತಾಳಿ ಕಟ್ಟಿಸಿರ್ತಾರ,
ಹ್ಞೂ.
ಹೌದಲ್ಲ?
ಹೌದು.
ಮತ್ತು ಆ ತಾಳಿ ಇಷ್ಟು ದೈವ ಹಿರಿಯರು, ದೇವ್ರು ಅಂದ್ರೇನು ದೈವ, ದೈವ ಅಂದ್ರೇನು ದೇವ್ರು.
ದೈವ. ದೇವ್ರು.
ಅದಕ್ಕೆ ಅವು ಹೇಳ,
ಹ್ಞೂ.
ಮನುಷ್ಯಗೆ ಸಮಾಧಾನ ಇಲ್ಲಕ್ಕ ಹಾಗೆ ನಾಯಿ ತಿರುಗುದಂಗ ಗಡಬಡ್ಸ್ಕೊಂತ ತಿರ್ಗಾಕತ್ತೇನವ.
ಹೌದಪ್ಪ. ಹ್ಞೂ
ನಾಳೆ ಅಮಾವಾಸ್ಯೆ ದರ್ಗಾ ಹತ್ತನ, ಆಶೀರ್ವಾದ ಕಾಯುವ ಏನು
ಹ್ಞೂ ಹ್ಞೂ. ಕಾಯಿ ಒಯ್ದು ನಾಳೆ ಬಂದ ಅಮಾವಾಸ್ಯೆಗೆ ಆಯ್ತಲ್ಲ?
ಕೊಡು.
ಪ್ರಸಾದ ಕೊಡು. ಅಲ್ಲಿ ಬಂದು ಹೋಗ್ಬೇಕು ನೀವು, ಅಂದಾಗ ನಿಮ್ಮ ಕೆಲಸ ಆಗೋದು. ಹೆಬ್ಬಳ್ಳಿ
ಅದ ಹುಬ್ಬಳ್ಳಿ ಇಬ್ರು ಗಂಡ ಹೆಂಡತಿ ಬಂದಾರ.
ಹೆಬ್ಬಳ್ಳಿ ಗಂಡ ಅಂತ ಹೇಳಿ ಹೇಳು. ಬಾರಮ್ಮ, ಯಾರು?
ಬರ್ರಿ ಮುಂದೆ.
ಅದ್ದ
ಹ್ಞೂ.
ತಮ್ಮಂದು ಒಳೆಯಂದು ಕೇಳಿದ್ರಲ್ಪ,
ಕೇಳಿದ್ರಲ್ರಿ?
ಇದು ಒಂದು ಹೆಬ್ಬಳ್ಳಿ ಅಜ್ಜನಿಂದ ನಿಮ್ಮ ಹಳೆಯಂದ ಪವಾಡ ಆಗುತ್ತೆ ಇಲ್ಲ ನೋಡೋಣ.
ನೋಡೋಣ.
ಮುದೋಳ
ಹೇಳ.
ಮಾಡಿಕೊಡ್ಬೇಕ್ರಿ ನೀವು.
ಎಲ್ಲ ಮುಗಿಸ್ಯಾರ ಇವರು.
ಹ್ಞೂ ಹೌದ್ರಿ.
ಈಗ ಅರ್ಧ ವಯಸ್ಸು ಆಗ್ಯಾವ ಹಳಿಯಾಗ,
ಹ್ಞೂ
ಇನ್ನೂ ಕನ್ಯೆ ಸಟ್ಟಿಲ್ಲ.
ಮಾಡಪ್ಪ ನೀವೇ.
ಹೌದು ರೀ.
ಕನ್ಯೆ ಸಟ್ಟಾಗಲ್ಲಂಗ ಮಾಡಿಸಿದ್ದೈತಿ ಮುದೋಳ. ಅದು ನಾವರ ಏನು ಮಾಡ್ಬೇಕು?
ಏನಾರು ಪರಿಹಾರ ಕೊಡ್ಬೇಕು ನೀವು.
ನೀವೇ ದಾರಿ ತೋರ್ಸ್ಬೇಕಲ್ಲಪ್ಪ.
ನೀವೇ ದಾರಿ ತೋರಿಸ್ಬೇಕು.
ದಾರಿ ತೋರ್ಸೋಬೇಕಂದ್ರೆ ಆ ಮನೆಗೆ ಕೌಕಟ್ಟು ಮಾಡಿಸ್ಕೋಬೇಕಪ್ಪ.
ಆಯ್ತು.
ಮಾಡಿಸ್ವಂತ್ರೆ
ಹೆಬ್ಬಳ್ಳಿಯಾಗ ಕೌಕಟ್ಟು ಮಾಡಿಸ್ಕೋಬೇಕು. ನನ್ನ ಆಶೀರ್ವಾದ ಕಾಯಬೇಕು.
ಹ್ಞೂ.
ತಪ್ಪದ ಇದು ಅಮಾಸಿ ನನ್ನ ದರ್ಗಾ ಹತ್ತಿದ್ರೆ ಮಾತ್ರ
ಹೆಬ್ಬಳ್ಳಿಗೆ.
ಅಲ್ಲಿ ಹೆಬ್ಬಳ್ಳಿಗೆ
ಹೆಬ್ಬಳ್ಳಿ ಬರ್ಬೇಕು. ಐದು ಅಮಾವಾಸ್ಯೆ ತಪ್ಪಿಸಂಗಿಲ್ಲ.
ಹ್ಞೂ ಹ್ಞೂ.
ನನ್ನ ಬೂದಿ ನಂಬಿ ನಡ್ಕೊಂಡ್ರೆ ನಾ ಕಲ್ಯಾಣ.
ಆಯ್ತು ರೀ. ಆಯ್ತು ಆಯ್ತು, ಮಾಡ್ತೇನೆ ರೀ. ನೀವು ಯಾವುದಕ್ಕೊಂದು ದಾರಿ ತೋರಿಸ್ಕೊಡ್ರಿ, ಎಲ್ಲದು ಮಾಡ್ತೇವೆ ನಾವು.
ಏನು ಹೇಳಿ ದಾರಿ ತೋರಿಸ್ಕೊಟ್ಟಿನಿ ನಾನು.
ಈಗ ಹೇಳೇ ಬಿಟ್ರೆ ದಾರಿ ಕೊಟ್ಟಾರಲ್ಲ ನಿಮ್ಗೆ, ನಡ್ಕೋಬೇಕು ನಿಮ್ಮ
ಅದ ಹೇಳಿರಿ.
ಆಯ್ತು ರೀ, ಆಯ್ತು ಆಯ್ತು ರೀ, ಆಯ್ತು.
ಕೈಯಾಗೈತಿಲ್ಲ.
ಮಾಡಿಸುವುದು ಬಿಡುವುದು ನಿಮ್ಮ ಬಿಡು.
ಆಯ್ತು ರೀ, ಆಯ್ತು.
ನಿಮಗೆ ಬಿಟ್ಟು
ನಿಮ್ಮದೇನೈತಿ ಇಬ್ಬರು ಗಂಡ ಹೆಂಡತಿದು, ನೀವು ಬಂದೇರಿ ನನ್ನ ಸನ್ನಿಧಿಗೆ, ಆಶೀರ್ವಾದ ಕಾಯುವುದು ಕಟ್ಕೋರಿ.
ಹ್ಞೂ. ಹಾಂ.
ನನ್ನ ಬೂದಿ ನಂಬ್ರಿ, ನಿಮ್ಮ ಮನ್ಸಿನ ತಕ್ಕ ನಿಮ್ಮದು ಹೇಳಿ
ಆಯ್ತು ರೀ, ಆಯ್ತು.
ಪ್ರಸಾದ ಕೊಡು.
ಕೊಡು ಕುಂದ್ರ.
ಮುದು
ಹೇಳ.
ಇದು ಸೊಲ್ಲಾಪುರದ ಗಂಡ ಹೆಂಡತಿ ಇಬ್ರು ಬಂದಾರ. ಡಾಕ್ಟ್ರ
ಸೊಲ್ಲಾಪುರ ಬರ್ರಿ,
ಸೊಲ್ಲಾಪುರದವ್ರಿ.
ಬರ್ರಿ ಒಳಗೆ ಬರ್ರಿ.
ಮುದೋಳ
ಹೇಳ,
ಹ್ಞೂ ಹೇಳಿ.
ಡಾಕ್ಟ್ರನ್ ಕೇಳಪ್ಪ, ಏನು ಹೆಬ್ಬಳ್ಳಿ ಅಜ್ಜಂದು ಮಜಾ ನೋಡಕ್ ಬಂದಾನು ಏನ? ತನ್ನ ದವಾಖಾನಿ 7 ವರ್ಷ ಆತ ಬಂದಾಗಿ ಅದನ್ನು ಲಾಕ್ ತೆಗಿಸ್ಕೋಬೇಕಂತ ಬಂದಾನು.
ತಕ್ಕೋಬೇಕಂತ ಹೇಳಿ ಬಂದಿರಪ್ಪ ಎಲ್ಲ.
ಯಾವ್ದಕ್ಕೆ ಬಂದ್ರಿ? ಮನಸ್ಸಾಗ ಏನು ಹೇಳಿದ್ರ ದಾರಿ ಕೊಡ್ತಾರ ಅವ್ರು.
ಹ್ಞೂ.
ಈಗ
ಹ್ಞೂ ರೀ.
ಎಲ್ಲಿ ಏನು ಕೆಲಸ ಆಗಿಲ್ಲ ನಿಮ್ದು,
ಹ್ಞೂ, ಆಗೈತ್ರಪ್ಪ, ಆಗೈತೆ.
ಹೌದನ ಇದು?
ಹೌದ್ರಪ್ಪ, ಆಗೈತೆ.
ಮತ್ತ
ಹ್ಞೂ ರೀ.
ಯೂಟ್ಯೂಬ್ನ್ಯಾಗ ನೋಡಿ ಕಡೆದ್ದು ಇದು ಒಂದು ನೋಡೋಣ ಅಂತ ಬಂದ್ಯಾರ ನೀವು.
ಹ್ಞೂ ರೀ.
ಹೌದನ ಹೇಳ್ರಿ.
ಹಾಂ ರೀ. ಹಾಂ, ಬರೋಬ್ಬರ ಅದ.
ಬರೋರು ಎಲ್ಲ ಕಡೆ ತಿರುಗಿ ತಿರುಗಿ ಸಾಕಾಗಿದೆ.
ಹ್ಞೂ. ತಿರು ಸಾಕಾಗ್ಯದ.
ಸಾಕಾಗೈತೆ. ಹಾಂ
ಹಾಂ.
ಲಾಸ್ಟ್.
ಮುದೋಳ
ಹೇಳಪ್ಪ.
ಹ್ಞೂ
ಜೋಳಿಗೆ ತುಂಬ ರೊಟ್ಟಿ ಹಾಕ್ಕೊಂಡು ತಿರುಗ್ಯಾರ ಇವರು.
ಹ್ಞೂ ರೀ.
ಹ್ಞೂ
ಆ ಜೋಳಿಗೆನ್ ರೊಟ್ಟಿ ಖಾಲಿ ಆಗಿಂದ ನನ್ನ ಹತ್ರ ಬಂದ.
ಹ್ಞೂ
ಮತ್ತು ಹಂಗೆ ಅದು
ಮತ್ತೆ ಯಾಕಡ್ರಿ ದಾರಿ ತೋರ್ಸನ್ ಬರ್ಬೇಕಲ್ರಿ.
ಶಕ್ತಿ ಇದ್ದರೆ ಹುಡುಕೊಂಡ ಕಡೆಗೆ ಹುಡುಕ್ಯಾರಿಗೆ ಬಂದಾರಿಗೆ.
ಹಾಂ ರೀ, ದಾರಿನ ಎಲ್ಲಿ ತೋರ್ಸಿಲ್ರಿ ನಮ್ಗ.
ಹ್ಞೂ ರೀ.
ನೋಡಮ್ಮ,
ಹಾಂ ರೀ.
ಇವನ ಅಜ್ಜಾರ ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕು,
ಹಾಂ ರೀ.
ಹ್ಞೂ ರೀ.
ನಿಮ್ಮ ದವಾಖಾನೆ ತೋರಿಸ್ಬೇಕು.
ಹ್ಞೂ
ಹಾಂ ರೀ.
ಆ ದವಾಖಾನಿ ಈಗ ನಿಮಗ ಪೂರಾ ಕಟ್ಟಾಗಿ ಲಾಕ್ ಆದದ್ದು ಎಷ್ಟು ವರ್ಷ ಆತ?
ಹ್ಞೂ ರೀ.
ಎಷ್ಟು ವರ್ಷ ಆತ್ರಿ?
7 ವರ್ಷ ಐತಂದ್ರಿ.
7 ವರ್ಷ ನನ್ನ ಇದರ ಹದೀಸಿನಾಗ.
ಹಾಂ ರೀ. ಈಗ ನಮ್ಗೆ ಹೆಚ್ಚ ಅಂದ್ರ 3 ವರ್ಷ ಐತ್ರಿ. ಆ ಕಡೆ ಏನ್ ತಿಳಿ ಕೊಟ್ಟಿಲ್ರಿ ನಮ್ಗ. ಈ ಕಡೆ 3 ವರ್ಷ ಐತಿ ಹೆಚ್ಚಾಗ್ಯದ.
ಮತ್ತ ಅದು ಲಾಕ್ ಆಗಿ ಮೊದಲಿನಕ್ಕಿಂತ
ಹ್ಞೂ ರೀ.
ದವಾಖಾನಿ ಡಬಲ್ ನಡಿಬೇಕು, ನಮ್ಗೆ ಚಲೋ ಆಗಲಿ ಹೆಬ್ಬಳ್ಳಿ ಅಜ್ಜಲಿಂದ ಅಂತಂದ್ರೆ ನಾನು ಬುದ್ಧಿ ನಂಬಿ ನಡ್ಕೊಂತೀನಿ ಅಂದ್ರೆ ಕರ್ಕೊಂಡು ಹೋಗು.
ಹ್ಞೂ ಹ್ಞೂ
ಹಾಂ ರೀ.
ನಂಬಬೇಕ್ರಿ ಮೊದಲು.
ಹಾಂ
ಹಾಂ ನಮ್ಮ
ಆಶೀರ್ವಾದ ಕಾಯಿ ಒಯ್ಬೇಕು, ಅದನ್ನ ದವಾಖಾನಿ ಅದನ್ನ ಕರ್ಕೊಂಡು ಹೋಗಿ ತೋರಿಸ್ಬೇಕು.
ಹ್ಞೂ ಹ್ಞೂ ರೀ.
ಹಾಂ
ಅದಕ್ಕೆ ಏನು ಮಾಡಿ ಕೊಡ್ತಾನ ಅದನ್ನ ಮಾಡಿಸ್ಕೋಬೇಕು.
ಹ್ಞೂ ರೀ.
ಆ ಥರ ಮಾಡಿದ್ರೆ
ಹ್ಞೂ
ನಿನ್ನ ದವಾಖಾನಿ ಲಾಕ್ ತಗೋತೀನಿ,
ಹ್ಞೂ ರೀ.
ಚಾವಿ ಹಾರಿಸ್ತೀನಿ,
ಆಯ್ತು ರೀ.
ಪ್ರಸಾದ್ ಕೊಡು. ಯಾವಾಗಾರ ಕರ್ಕೊಂಡು ಹೋಗ್ರಿ ನೀವು, ಪರ್ಮಿಷನ್ ಕೊಟ್ಟೀನಿ.
ಹ್ಞೂ ರೀ.
ಅಪ್ಪನೇ ಸಿಕ್ಕೈತೆ ನಿಮ್ಗೆ, ಅವ್ರು ಕರ್ಕೊಂಡು ಹೋಗಿ ನೀವು ಸುದ್ದಿ ಮಾಡ್ಕೋಬೇಕು ನಿಮ್ಮ ಕೆಲಸ.
ಹಾಂ ಹಾಂ.
ಶುದ್ಧ ಮಾಡ್ಕೊಳ್ದಿದ್ರ
ಆಯ್ತು ಮಾಡ್ಕೊ.
ಅಷ್ಟ ಇದು ಮಾಡ್ರಿ, ಕೈ ಹಾಕ್ರಿ.
ಹಾಂ ರೀ, ಬರೋಬ್ಬರ ಅದಲ್ರಿ. ನೀವು ಯಾವಾಗ ಇದು ಮಾಡ್ತೀರಿ ಆಳಿಗೆ ಇದು ರೀ.
ಈಗ ಹೀಗೆ ಹೇಳ್ತಾರಮ್ಮ,
ನಾ ಪರ್ಮಿಷನ್ ಕೊಟ್ಬಿಟ್ಟಿನಮ್ಮ, ಅಜ್ಜ ಬಲ್ಲ ನೀವು ಬಲ್ಲ.
ಹಾಂ ಹಾಂ, ಆಯ್ತು ಹೇಳ್ರಿ.
ಆಯ್ತು ರೀ.
ಈಗ ಹೇಳ್ತಾರ ಅಪ್ಪರು,
ಅಜ್ಜ ಎಂದು ಬರ್ತಾರ
ಹಿಂದೆಗಡೆ ಹೇಳ್ತಾರೆ, ಹಿಂದೆಗಡೆ ಹೇಳ್ತಾನೆ
ಆಯ್ತು.
ಈಗ ಹೇಳ್ತಾರೆ.
ಅವತ್ತು ಕರ್ಕೊಂಡು ಹೋಗ್ರಿ.
ಹಾಂ ರೀ. ಬರನ್ರಿ.
ಹಾಂ ನಡಿ, ಕುಂದ್ರಮ್ಮ ಈಗ ಇಲ್ಲೇ ಕುಂದ್ರಿ, ಈಗ ಹೇಳ್ತಾರೆ ಈಗ.
ಅಲ್ಲಿ ಹೊರಗೆ ಕುಂದ್ರ.
ಹಾಂ ರೀ.
ಈ ಹೆಣ್ಣು ಮಕ್ಕಳದ ಒಳಗ ಮಕ್ಕಳಿಗೆ ಹೆಣ್ಣು ಹತ್ತಲಾರ ಭಾಳ ಮಂದಿ ಅದಾರ.
ಎದ್ದು ಬರ್ಬಿಡಿ ನೋಡಿ, ನಿಮ್ಗೆ ದರ್ಶನಕ್ಕೆ ಬಂದಾಗ ದಾರಿ ಸಿಗೋದ. ಬಾ ಬಾ ಅಂತ
ಬರ್ರಿ ಬರ್ರಿ ಅಕ್ಕಾರ,
ಬರ್ರಿ, ಮುಂದೆ ಬರ್ರಿ.
ಬರ್ರಿ
ಉಷ್ಟ್ರು ಬರ್ರಿ.
ಯಾರ್ಯಾರು ಇದಾರೆ ನೋಡ್ರಿ.
ಬೆಟಗೇರಿ ಮಂದಿ ತರ ಕಟ್ಟು ಮುಂದ ಬೆಟಗೇರಿ ಅವ್ರಿಗೆ ಆಗಿಲ್ಲ ಅಜ್ಜ ಹೇಳಿಲ್ಲ ಅವು ನಿಮ್ಗೆ ಏನಂತ ಹೇಳೇನ?
ಹ್ಞೂ.
ಬರ್ರಿ, ಮುಂದೆ ಬರ್ರಿ. ಇಲ್ಲಿ ಏನಂತ ಹೇಳ ಹೇಳ್ರಿ ಹಾಗಲ್ಲ.
ಹೆಣ್ಣ ಹತ್ತಲ್ಲ
ಪರಿಹಾರ ನೀನೇ ಹೇಳ್ಬೇಕಜ್ಜ.
ಅಜ್ಜನ್ ನಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ.
ಹ್ಞೂ.
ಏನು ಮಾಡ್ಬೇಕು, ಅದಕ್ಕೆ ಯಾವ ಥರ ಪರಿಹಾರ ಮಾಡ್ಬೇಕು ಅನ್ನೋದು ಹೇಳ್ತಾರ.
ಹ್ಞೂ. ಹ್ಞೂ.
ಆ ಥರ ಮಾಡಿಸ್ಕೋರಿ.
ಹ್ಞೂ.
ಐದು ಅಮಾಸಿ ನನ್ನ ದರ್ಗಾ ಹತ್ತಿರಿ,
ಹೆಬ್ಬಳ್ಳಿಗೆ ಬರ್ಬೇಕು ಇಲ್ಲೇ.
ಹ್ಞೂ, ಹ್ಞೂ ತಾಯಿ. ಹ್ಞೂ ತಾಯಿ.
ಆಶೀರ್ವಾದ ಕಾಯಿ ಒಯ್ರಿ.
ಹ್ಞೂ ತಾಯಿ.
1001 ಆದ್ರೂ ನಿಮಗೆ ಒಂದು ನಿಲ್ಲುವುದು ಮಾಡ್ಕೊ
ಹ್ಞೂ. ಹ್ಞೂ.
ಈಗ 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 ಹೇಳ್ತಾರೆ, ಕುಂದ್ರ
ಪ್ರಸಾದ ಕೊಡು.
ಹ್ಞೂ.
ಸ್ವಲ್ಪ.
ಈ ಅಜ್ಜನ
ಅಡ್ಡಾಡಿ ಬರ್ಲಿ ಮತ್ತೆ ಅಜ್ಜ.
ಆ ಲಂಡನ್ ಮಂದಿ ಬಂದತಿ,
ಬರ್ರಿ.
ಯಾವಾಗ ಬಿದ್ದಾಳ,
ಹ್ಞೂ
ಈಕೇನು ಬಿದ್ದಿಲ್ಲ.
ಹ್ಞೂ
ಆ ಹಾಸ್ಪಿಟ್ಲ್ಯಾಗ
ಹ್ಞೂ
ಒಂದು ಪಿಶಾಚಿ ಎತ್ತಿ ಹೋಗೋದು ಈಕಿನ ಕೆಡವಿ.
ಐತಿ ಹೌದನ್ರಿ? ಹ್ಞೂ.
ಆ ಬಿದ್ದನ್ ಸುಟ್ಟು ಈಕಿ ಪ್ರಕೃತಿ ಒತ್ತಟ್ಟಿ ರಥ ಒಂದ್ ತಪ್ಪತ್ಲೆ ಒಂದು. ಆದ್ರೆ ಎದಕ್ ಬಂತ
ನೆಮ್ಮದಿ ಕೇಳಕ್ಕೆ ಬಂದಾರಲ್ಲಪ್ಪ, ನೆಮ್ಮದಿ ಕೊಡು ಮತ್ತೆ ನೀನು.
ನೋಡು. ಮನೆಗೆ 21 ದಿವಸ ನಿನ್ನ ಪ್ರಕೃತಿಗೆ ಆ ಪಿಶಾಚಿ ನಿನ್ನ ಬಿಟ್ಟ ಹೋಗ್ಬೇಕಾದ್ರೆ 21 ದಿವಸ ಇದು
ಹೇಳ.
ಬಿಜಾಪುರ್ಲಿಂದ ಗಂಡ ಹೆಂಡತಿ ಬಟ್ಟಿನ ಸಂಬಂಧ ಕೇಳಕ್ ಬಂದಾರ ನೋಡಿ.
ಬಿಜಾಪುರದವ್ರು ಯಾರು ನೋಡ್ರಿ, ಬರ್ರಿ. ಬಿಜಾಪುರದವರು ಗಂಡ ಹೆಂಡತಿ ಬಟ್ಟಿನ ಸಲುವಾಗಿ.
ಬಿಜಾಪುರದವ್ರು ಯಾರ್ದಾರ ನೋಡ್ರಿ.
ಬಂದರು.
ನೋಡು,
ಹೇಳ.
ಇವ್ರದು ಮನಿದು
ಹ್ಞೂ
ಹಲೋ.
ಎಲ್ಲ ಕಡೆ ಇವ್ರ ಮನೆಗೆ ಮಾಡಿಸಿದ್ದಾಗೈತಿ.
ಹ್ಞೂ.
ಹಾಗೆ ಇಲ್ಲ ದಾರ ಕಟ್ಟು ಮುಂದೆ ಹೇಳ್ಯಾನಲ್ಲಮ್ಮ ಅಜ್ಜ,
ಹೌದು.
ಹೇಳ್ಯಾರಲ್ರಿ?
ಹಾಂ, ಹೇಳ್ಯಾರ.
ಆ ಥರ ಮಾಡ್ಕೋಬೇಕ.
ಹ್ಞೂ ಹಾಂ.
ಆಶೀರ್ವಾದ ಕಾಯಿ ಒಯ್ಬೇಕು.
ಹಾಂ.
ಆ ಥರ ಮಾಡಿದ್ರೆ
ಹಾಂ.
ಎಲ್ಲದು ಕಲ್ಯಾಣ ಮಾಡ್ತೀನಿ, ಮಗುವಿಂದು ಕಲ್ಯಾಣ ಮಾಡ್ತೀನಿ.
ಹಾಂ. ಹಾಂ.
ಅದನ್ನ ಮಾಡೋ ಮಟ್ಟ ಮಾತ್ರ ಆಗುದಿಲ್ಲ.
ಹಾಂ. ಈ ಅಮ್ಮಂದು ನೋಡಿ ಅಜ್ಜ, ಭಾಳ ತ್ರಾಸ ಐತಿ.
ನಾ ಏನು ಹೇಳಕತ್ತೀನಿ
ಈಗ ಹೇಳ್ಯಾರಲ್ಲ ಬರ್ರಿ, ಈಗ ಹೇಳ್ಬಿಟ್ರ ಅವ್ರು.
ಹಾಂ, ಆಯ್ತು.
ಅದು ಬೇರೆ ಇದ್ದಿರ್ಲಿ,
ಹ್ಞೂ.
ನಿಮಗೆ ಗೊತ್ತಾಗತ್ತದ ಒಂದೊಂದಕ್ಕ.
ನಾ ತಕ್ಕೊಂತೀನಿ, ನಾ ಕಲ್ಯಾಣ ಮಾಡ್ತೀನಿ.
ಹ್ಞೂ. ಆಯ್ತು.
ಆದ್ರೆ ಅದನ್ನು ಮಾಡಿಸ್ಕೋಬೇಕು.
ಆಯ್ತು ರೀ, ಮಾಡ್ಸೋಣ.
5 ಅಮಾವಾಸ್ಯೆ ತಪ್ಪದ ಹತ್ಬೇಕು.
ಅದು ಅಮಾಸಿ ಬರ್ಬೇಕು, hebballi ಬಿಡಬಾರ್ದು, ತಪ್ಪಿಸ್ಬೇಡ್ರಿ ಒಟ್ಟ.
ಹ್ಞೂ. ಹ್ಞೂ.
ಎಂದ ಕರ್ಕೊಂಡು ಹೋಗ್ತೀರಿ ಅಜ್ಜಗೆ ಕೇಳ್ಕೋರಿ, ಕೇಳ್ಕೊಂಡು ಕರ್ಕೊಂಡು ಹೋರಿ.
ಹ್ಞೂ. ಹ್ಞೂ.
ಪ್ರಸಾದ ಕೊಡೋ.
ಈಗ ಹೇಳ್ತಾರೆ ತೋರಿ ದೇವರು. ಕುಷ್ಟಗಿಯರ್ ಬಂದಾರ ನೋಡಪ್ಪ. ಜಲ್ದಿ ಮುಗಿತೆ ಮುಗಿತೈತೆ, ಜಲ್ದಿ ಮುಗಿತಲ್ಲಿ
ನನಗ
ಹೇಳು.
ಇಲ್ಲಿ ನಿಮ್ಮ ನಿಮ್ಮ ಹಣೆ ವಾರ ಮೂಡಿದ್ರೆ ನಾನ ಉದುರ್ತೀನಪ್ಪ.
ಈಗ ಅದ್ರಿಲ್ಲ ನಿಮ್ಗೆ
ದಾರ ಕಟ್ಟು ಮುಂದೆ ಹೇಳೇನಿಲ್ಲ ನಿಮಗ.
ಹೇಳೇನಿಲ್ಲ, ನಿಮ್ಗೆ ಹೇಳಿರ್ತಾರ, ಅದ ಇರ್ತೈತೆ ಅದು.
ಈಗ ಏನ ದಾರ ಕಟ್ಟು ಮುಂದೆ
ಎಲ್ಲ
ನಾನಾಗ್ಲೇ ಬಂದು ಏನ ಬಂದ ಆಶೀರ್ವಾದ ಕಾಯಿ ಹೋಗಿ ಅಂಬ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ ಕೊಡು. ಏ ಆ ಬೀಳಿಗೆ ಯಾರು ಬಂದಾರ ನಾಳೆ
ಅಲ್ಲಿ ಹೊರಗೆ ಕೂತಾರಿ.
ಅದು ಏನಾಗೋದಿಲ್ಲ,
ಹೌದನ್ರಿ?
ಅವರಿಗೆ ಕೂಡ್ಸೋದೂ ಆಗುದಿಲ್ಲ, ಕೂಡುದಿಲ್ಲ. ಒಂದು ಲಿಂಬೆ ಹಣ್ಣು ನಾನು ಪ್ರಸಾದ್ ತಗೊಂಡು ಹೋಗ, ಏನಾಗುದಿಲ್ಲ, ಭಯ ಪಡಿಬೇಡ. ಇಲ್ಲಿಕಂದ್ರೆ ನೀನು ಒಟ್ಟ ನನ್ನ ಆಶೀರ್ವಾದ ಐತಿ, ನಾ ಹಿಂದಿರ್ತೀನಿ, ಏನಾಗುದಿಲ್ಲ. ಪ್ರಸಾದ್ ಕೊಟ್ಟು ಕಳ್ಸ.
ಕೊಡ್ರಿ, ಒಂದೊಂದು ಕೊಡ್ತಾರ, ತಗೊಂಡ್ರ ಒಂದೊಂದು ಕೊಡ್ತಾರ.
ಎತ್ತಿ ಒಂದ ಮಾಸಿ ನನ್ನ ದರ್ಗಾ ತಿಳ್ಕೋರಿ.
ಮತ್ತು ಹ್ಞೂ
ಅದಕ್ಕ ನಾನು ದುಡಿಮೆ ಬರುವಂಗ ಆಶೀರ್ವಾದ ಮಾಡ್ತೇನೆ.
ಹ್ಞೂ ಈಗ ತುಂಬು ಲಗತ್ತು ಬಂದು ಅದು ಒಮ್ಮಕ್ಲೆ.
ನಾ ಹೇಳ್ದಟ್ ಕೇಳ್ತು. ಈ ಬಿಂಕದ ಕಟ್ಟಿ ತಾಯಿ ಮಗನು ಇದು ನಿನ್ ಮಗ್ಗ
ಹ್ಞೂ
ಗಂಟ್ಲ, ಅದನ್ನ ಹಲ್ಲಿ ನೀವು ನುಂಗಿರಿ,
ಹ್ಞೂ ಹೆದರೀರಿ ನೀವು,
ಅದ ಕರೆ ಅನ್ಲು. ಇದಕ್ಕ ಇವ ಮಾಡ್ಕೊಂಡು ಏನು ತಿಂತಾನ ಅದರದಂತ ಹೇಳಿ ನಾನು.
ನಿನಗೆ ಬಿಟ್ಟಿದ್ದೆಪ್ಪ, ನನಗೇನು ಗೊತ್ತಾಗಬೇಕು ಒಳಗಿದ್ದಕ್ಕೆ.
ಕ್ಯಾನ್ಸರ್ ಎಳಿಸ್ಕೊಂತೈತಿ, ಆ ಚೀಟ್ ಬಿಡ್ಬೇಕ.
ಹಾಂ
ಬಿಡ್ಬೇಕು ನೋಡೋದನ್ನ.
ಏನು ಹೇಳ್ತಪ್ಪ hebballi ದೇವರು ಹೆಬ್ಬಳ್ಳಿ ಅಜ್ಜ ಬೇಕಾದ್ರೆ ಮುಂದಾರು ಆಗತ್ ನಿನಗೆ.
ಎಚ್ಚರಿಕೆ ಕೊಟ್ರಿ ಈಗ ನಿಮ್ಗೆ.
ಬೇಡ ಅಜ್ಜ, ಬಿಡ್ತೇನೆ ಅಜ್ಜ.
ಯಾ ಗಾಳಿ ಅಲ್ಲ, ಭೂತಲ್ಲ, ಏನಲ್ಲ.
ಅಜ್ಜ.
ಅದನ್ನು ಬಿಡ.
ಹಾಂ
ಹೋದ ವರ್ಷನ ದೇವ್ರ ಗುಡಿ,
ಶೀ ಯಾವ್ದಾರ ಒಂದು ಅಡಿಕೆ ಚೀಟ್ ತಿನ್ನು,
ಹಾಂ
ಮತ್ತು ಅದನ್ನು ತಿಂದು ಅದಕ್ಕೆ ಎಳಸಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಬೇಡ.
ಬಿಡ್ತೇನೆ. ಬೇಡ ಬೇಡ.
ಹೋದ ಸಲ ಬಾಯಿ ತೆಗಿಯಕ್ಕೆ ಬರಲಿಲ್ಲಯಪ್ಪ ದೇವ್ರ ಗುಡ್ಡಕ್ಕೆ ಹೋದಾಗ.
ನಾ ಏನು ಹೇಳಕತ್ತೀನಿ,
ಈಗ ಅದು ಎಚ್ಚರಿಕೆನೇ ಹೇಳಿದ್ರಲ್ಲ, ಈಗ ನೀವು ಹುಷಾರಾಗಿ
ಸರಿ ಅಜ್ಜ.
ಲಾಸ್ಟ್ ಫೈನಲ್ ನೋಡಿ.
ಇದರ ಮ್ಯಾಗ ನಿನ್ನಿಷ್ಟ ನಮ್ಮ ಹೆಸರು ನನ್ನ ಹೆಸರು ಕೆಡಿಸ್ಬೇಡ್ರಿ.
ಬೇಡ.
ಮುಂದೆ ಬರುವುದು ಮುಂದೆ ಆಗುವುದು ಹೇಳ್ತೀನಿ ನಾನು.
ಹಾಂ
ಸತ್ ತೊಗೊಂಡು ಹೋಗು,
ಹಾಂ
ಅಮಾಸಿ ಬರ್ರಿ.
ಹಾಂ
ಈ ಬೆಟಗೇರಿ ಯಾರು ವರ ಮಣ್ತಾನ ಹತ್ತುವಲ್ಲ ಅಂತ ಬಂದಾರ. ನನ್ನ ದರ್ಗಾ ಹತ್ತು,
ಹ್ಞೂ
ನನ್ನ ಬೂದಿ ನಂಬ, ಯಾಕೆ ಬರುದಿಲ್ಲ ನಾನು ನೋಡಿ
ಹ್ಞೂ ಹ್ಞೂ.
ಪ್ರಸಾದ ಕೊಡ್ರಿ.
ಪ್ರಸಾದ್ ತೋರ್ಸು, ಪ್ರಸಾದ್ ತೋರ್ಸು,
ನಿನ್ನ ಹೆಸರು ಹೌದನಲ್ಲದ?
ಹೌದು ಸರ್, ಹೌದು.
ಈ ಆಯ್ತಾರಕ್ಕೊಮ್ಮೆ ನಿಮ್ದು ನಾಳೆ ಅಮಾಸಿ ಹತ್ತು ದರ್ಗಾ ನನ್ನ ಬೂದಿ ನಂಬ ಅಂದ್ರೆ ನಿನ್ನ ಕೆಲಸ ನಾ ಮಾಡ್ತೀನಿ, ನಿನ್ನ ಸಂಬಂಧ ನಾ ದುಡಿತೀನಿ.
ಹ್ಞೂ. ಹ್ಞೂ.
ಆಗತ್ತಾ?
ಆಗುತ್ತೆ.
ಪ್ರಸಾದ ಕೊಡ್ರಿ.
ಪ್ರಸಾದ್ ಕೊಡು.
ದರ್ವೊಬ್ರಿಗೆ ಭಕ್ತರ ಮೊದಲ
ಹೇಳ.
ಇಲ್ಲಿ ಆಯ್ತಾರ ಸಂಡೇ ಗದ್ದಿಗೆ ಎದಕ್ಕಪ್ಪ? ಅಮಾಸಿ ದಿವಸ ಪಾಳೆ ಸಿಗುದಿಲ್ಲ ಅವ್ರು.
ಅದ ಸರ್ ಭಾಳ ಗದ್ದಲಾಗತ್ತಲ್ಲ ಅಲ್ಲೇ, ಅದಕ್ಕೆ ಇಲ್ಲೇ ದಾರಿ ಇದು.
ಅದರ ಸಂಬಂಧ ಇದನ್ನು ದಾರಿ ತೋರ್ಸಕ್ಕಂತೇಳಿ ಗದ್ದಿಗೆ ದರ್ವೊಬ್ರು ಬೇಡ ದಿಲ್ಲಿ ಯಾರಿದ್ರು ನನ್ನ ಆಶೀರ್ವಾದ ಕಾಯಿ ಒಯ್ಬೇಕು ಅಂದ್ರ ನಂದ ಆಶೀರ್ವಾದ ಇರ್ತೈತಿ ಜಗತ್ತಾಗ ಹೊರತ,
ಪ್ರತಿ ದಿವ್ಸ ನಿಮ್ಮ ಮನೆಗೆ ಇರ್ತೈತ್ರಿ ಅದ ಆಶೀರ್ವಾದ.
ಇಲ್ಲಿಕಂದ್ರೆ ಇರುದಿಲ್ಲ. ಇದು ಒಂದು ಶಬ್ದ ತಿಳ್ಕೊ. ಹುಬ್ಳಿ ಅವ್ರು ಬಂದಾರ ನೋಡ ಹುಡುಗರು,
ಹುಬ್ಬಳ್ಳಿಯವ್ರು ಯಾರು?
ನಮ್ಮನ್ನು ಕರಿತಾನೋ ಇಲ್ಲೋ, ಕರಿತಾನೋ ಇಲ್ಲೋ. ಒಬ್ಬ ಇದ್ರಾಗ ರೊಕ್ಕ ಕೊಟ್ಟ ಹೋದನ ಮುದೋಳ, ದುಡ್ಡು ಬರುವಲ್ದು,
ಹ್ಞೂ ಯಪ್ಪ, ಹೌದ್ರೇ?
ಹಾಂ
ಅದು ಟೆನ್ಷನ್.
ಹ್ಞೂ ಹ್ಞೂ.
ಮುಂದೆ ಹಂಗಪ್ಪ ಇದಕ್ಕೆ ದಾರಿ
ದಾರಿ ತೋರ್ಸಪ್ಪ,
ಮುದೋಳ.
ದಾರಿ ತೋರ್ಸು.
ಅಮಾಸಿ ಹತ್ತಿರುವ ಮೂರು ಮಂದಿ
ಹಾಂ.
ಮೂರು ಮಂದಿ ಅಮಾಸಿ ಹತ್ರಿ ನನ್ನ ಆಶೀರ್ವಾದಕ್ಕಾಗಿ ಹೋರಿ, ನನ್ನ ಬೂದಿ ನಂಬ.
ಹಾಂ.
ನಿಮ್ಮ ಮೂರು ಮಂದಿದು ಏನೇನ ಸಮಸ್ಯೆ, ಏನೇನು ಪ್ರಶ್ನೆ ಐತೆ ಅದಕ್ಕೆ ದಾರಿ ನಾ ತೋರು.
ಸರಿ.
ಮೊದಲು ದರ್ಗಾ ಹತ್ಬೇಕ,
ಹಾಂ.
ದರ್ಗಾಕ್ಕೆ ಬಂದು ದಾರಿ ಸಿಕ್ಬಿಡ್ತೈತೆ ನಿಮ್ಗೆ ಅಲ್ಲೇ. ಅಜ್ಜಾರ್ ಮಾತಾಡ್ಸ್ಲಿಲ್ಲ ಅಂದ್ರೆ ನಿಮ್ಗೆ ದಾರಿ ಸಿಗುತ್ತೆ ಅಲ್ಲಿ.
ದರ್ಗಾ ಹತ್ಬೇಕ, ನನ್ನ ಆಶೀರ್ವಾದಕ್ಕಾಗಿ ನಿಮ್ಮ ಮನೆಗೆ ಹೋಗ್ಬೇಕು.
ಹಾಂ. ಆಯ್ತು, ತೊಗೊಂಬರ್ತೀವಿ.
ಪ್ರಸಾದ ಕೊಡಪ್ಪ. ಈ ಫೈನಾನ್ಸ್ನವ ಹೆಂಡತಿ ಗಂಡ ಐತಿ ಬಂದಾರ ನೋಡ.
ಫೈನಾನ್ಸ್ ಬರ್ರಿ, ದರ್ಗಾದಾಗ ಬೇಡ್ಕೊಂಬಿಡ್ರಿ, ಕೆಲಸ ಆಗತ್ತೆ.
ಅಜ್ಜ ಹೇಳ್ಯಾನಲ್ವ, ಬಂಗಾರ ಕೇಳಂಗಿಲ್ಲ. ಅಬ್ಬಿಗೆರೆ ಒಬ್ಬ ಬಂದ ನೋಡಪ್ಪ.
ಅಬ್ಬಿಗೆರೆ.
ಬರೀ 60,000 ಕೊಟ್ಟು ನಾ ರೊಕ್ಕ ಕೊಡು. ಪ್ರಸಾದ ತಗೊಂಡೋಗು, ಅಮಾಸಿ ದರ್ಗಾ ಹಚ್ಚ, ನಂದು ಒಂದು ಆಶೀರ್ವಾದ ಕಾಯಿ ಊದ್ ಕಟ್ಕೋ.
ಆಯ್ತು.
ನಾನು ಬೂದಿ ನಮ್ಮ ಬರ್ತಾವ ಇಲ್ಲ ಅನ್ನೋದು ನೋಡು. ಪ್ರಸಾದ ಕೊಡಪ್ಪ. ಕಟ್ಕೋ.
ನಮ್ಮದು ಬೆಂಗಳೂರು.
ಹಾಂ, ಬೆಂಗಳೂರ್ಲಿಂದ ಬಂದಿರಿ.
ಬೆಂಗಳೂರಿಂದ ಬಂದಿದ್ದು ಇಲ್ಲಿಗೆ.
ಅಜ್ಜರ ಬಗ್ಗೆ ಎಲ್ಲಿ ಕೇಳಿದ್ರಿ?
ಇಲ್ಲ, ತುಂಬ ಚೆನ್ನಾಗಿದೆ ಮತ್ತು ಎಲ್ಲ ನುಡಿಗಳೆಲ್ಲ ಚೆನ್ನಾಗಿ ಹೇಳ್ತಾರೆ. ನಮ್ಮ ಕಷ್ಟಗಳು ಎಲ್ಲ ಪರಿಹಾರ ಆಗುತ್ತೆ ಅಂತ.
ಇಲ್ಲಿ ಅಜ್ಜರ ಬಗ್ಗೆ ಎಲ್ಲಿ ಕೇಳಿದ್ರಿ ಮತ್ತು ಎಲ್ಲಿ ನೋಡಿ ಬಂದ್ರಿ?
ನಾನು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದಿದ್ದು.
ಇದು ಯಾವ ಊರಾಗ ಐತ್ರಿ?
ಇದು ಕುರುಡಗಿ.
ಗದಗ ಜಿಲ್ಲಾ ರೋಣ ತಾಲೂಕು.
ಹಾಂ.
ಇಲ್ಲಿ ನೀವು ಬರ್ತಿರಲ್ಲ, ನಿಮ್ಮ ಕಡೆಲಿದ್ದ ಏನಾದ್ರು ಹಣ ಗಿಣ ಏನಾದ್ರು ತೊಗೊಂತಾರ?
ಏನೂ ತಗೊಳ್ಳಲ್ಲ, ಹಣ ಏನು ತಗೊಳ್ಳಲ್ಲ. ಹಂಗೆ ನಮ್ಮ ಸಮಸ್ಯೆ ಎಲ್ಲ ಪರಿಹಾರ ಮಾಡಿ ಕಳಿಸ್ತಾರೆ.
ಇದು ಎಷ್ಟನೇ ಬಾರಿ ನೀವು ಬರ್ತಾ?
ಇದು ಮೊದಲನೇ ಬಾರಿ ಬರ್ತಾ ಇರೋದು.
ವೀಕ್ಷಕರೇ, ನಾವು ಗದಗ ಜಿಲ್ಲಾ ರೋಣ ತಾಲೂಕು ಕೂಡಿಗೆ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಹೆಬ್ಬಳ್ಳಿ ಅಜ್ಜನವರು ನುಡಿಗಳಾಕವು. ಇಲ್ಲಿ ಭಕ್ತರು ಬಂದ್ರ ಬರಿಲ್ಲ, ಅವ್ರು ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಯಾವ ಊರು ಅಣ್ಣ ನೀವು?
ನಾವು ಸೋಲಾಪುರದವ್ರು.
ಸೊಲ್ಲಾಪುರದವ್ರು. ನೀವು ಇಲ್ಲಿ ಬರಕಂತ ಎಷ್ಟು ದಿವಸ ಆತು?
ನಾವು ಇದೇ ಫಸ್ಟ್ ಬಂದಿದ್ದೇವೆ ರೀ.
ಇಲ್ಲಿ ಅಜ್ಜರ ಬಗ್ಗೆ ಎಲ್ಲಿ ಕೇಳಿ?
ನಾವು ಯೂಟ್ಯೂಬ್ದಾಗ ನೋಡಿದೇವೆ ರೀ, ನೋಡ್ಕಿಂದಲೇ ಚಲೋ ಅನ್ನಿಸ್ತು, ಬಂದಿದ್ದೇವೆ.
ಇಲ್ಲಿ ನೀವು ಬರ್ತಿರಲ್ರಿ, ನಿಮ್ಮ ಕಡೆಲಿದ್ದ ಏನಾರ ಹಣ ಏನಾರ ತೊಗೊಂತಾರೇನ್ರಿ ಇವ್ರು?
ಏನೂ ಆಯ್ತು ಅಂದಿಲ್ಲ ರೀ, ಏನೂ ದುಡ್ಡಿಲ್ಲ ರೀ.
ನಿಮಗೆ ಇಲ್ಲಿ ಬಂದು ಇಲ್ಲಿ ಜನ ನೋಡಿ ನಿಮಗೆ ಏನು ಅನಿಸೈತೆ ನಿಮಗೆ?
ಒಳ್ಳೆಯ ಅನ್ನಿಸ್ತು, ಒಳ್ಳೆಯ.
ವೀಕ್ಷಕರೇ, ಇಲ್ಲಿ ತಿರ್ಲಾಪುರ್ಲಿದ್ದ ಒಬ್ಬರು ಭಕ್ತರು ಬಂದಾರ, ಅವ್ರನ್ನ ಕೇಳೋಣ ಬರ್ರಿ. ಅಜ್ಜಾರ
ನಮಸ್ಕಾರ ಸರ್.
ಯಾವ ಊರು ಅಣ್ಣ ನೀವು?
ನಮ್ಮದು ತಿರ್ಲಾಪುರ.
ನೀವು ಇಲ್ಲಿ ಯೂಟ್ಯೂಬ್ ಅಜ್ಜರ ಬಗ್ಗೆ ಎಲ್ಲಿ ಕೇಳಿದ್ರಿ?
ಅದರ ಬಗ್ಗೆ ಯೂಟ್ಯೂಬ್ ಒಳಗೆ ಕೇಳ್ತೀವಿ. ಹಾಂ, ಯೂಟ್ಯೂಬ್ ಒಳಗೆ.
ನೀವು ಇದೇ ಮೊದಲನೇ ಬಾರಿ ಏನ್ರಿ ನೀವು?
ಹಾಂ, ಇದೇ ಫಸ್ಟ್ ಟೈಮ್ ಬಂದು.
ಇಲ್ಲಿ ಅಜ್ಜಾರು ಎಲ್ಲ ಚಲೋ ನಡೀತಾವನ್ರಿ?
ಹಾಂ, ಚಲೋ ನಡಿತೈತೆ ರೀ. ಎಲ್ಲ ಚಲೋ ಆಕೈತೆ ಅಂತ ಹೇಳಿ ಬರ್ತಾರೆ ರೀ. ಚಲೋ ನಡಿತದೆ ರೀ. ಅಜ್ಜಾರು ಚಲೋ ಹೇಳ್ತಾರಂತೆ ರೀ. ನಾವು ಇದೇ ಫಸ್ಟ್ ಟೈಮ್ ರೀ ಬಂದಿದ್ದು. ನಾವು ಬಂದೀವಿ ರೀ. ಅಜ್ಜಾರನ್ನ ಚಲೋ ಹೇಳ್ತಾರೆ.
ಇಲ್ಲಿ ನೀವು ಬಂದಿದ್ರಲ್ಲ, ಜನ ಕಮ್ಮಿ ಇದ್ರು ಏನು ಜಾಸ್ತಿ?
ಏ, ಜಾಸ್ತಿ ಐತೆ ಸರ್. ಎಲ್ಲ ಸುತ್ತಮುತ್ತಲ ಹಳ್ಳಿಯಿಂದ ಬರ್ತಾರೆ ರೀ. ಬಿಜಾಪುರ, ಬಾಗಲಕೋಟೆ ಅಲ್ಲಿ ಇಲ್ಲಿಂದ ಬರ್ತಾರೆ ರೀ. ಚಲೋ ಆಕೈತಿ ರೀ. ನೀವು ಬರ್ರಿ, ಬಂದು ಇದು.